ಈ ವಾರದ ಜಂಟಿಗಳ ವಾರಲ್ಲಿ ಏನೇ ಆದ್ರೂ ಒಂದಾಗೋದೇ ಇಲ್ಲ ಅಂತ ಅಂದ್ಕೊಂಡವರು ಒಂದಾಗ್ತಾರೆ, ಏನೇ ಆದ್ರೂ ದೂರನೇ ಆಗಲ್ಲಪ್ಪ ಅಂದ್ಕೊಂಡವರು ದೂರ ಆಗ್ತಾರೆ. ಈ ಒಂದು ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರ ತಪ್ಪಿಗೆ ಪಾಠ, ಯಾರಿಗೆ ಒಪ್ಪಿಗೆ ಅನ್ನುವಂಥ ಕುತೂಹಲ ಈಗ ಎಲ್ಲರಲ್ಲೂ ಹೆಚ್ಚಾಗಿರುವಂಥದ್ದು. ಇದಾಗಲೇ ಕಲರ್ಸ್ ಕನ್ನಡ ಅಫಿಷಿಯಲ್ ಆಗಿ ಪ್ರೋಮೋ ಕೂಡ ಬಿಡುಗಡೆ ಮಾಡಾಗಿದೆ. ಅದ್ರ ಬಗ್ಗೆ ಕೂಡ ಕಿಚ್ಚ ಮಾತಾಡೋದನ್ನ ನಾವು ಕೇಳ್ತೀವಿ. ನಾವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಗಿಲ್ಲಿ raghu ಗೆಳೆತನ ಮುರಿದು ಬೀಳುವಂತ ಹಂತಕ್ಕೆ ಬಂದಿರುವಂಥದ್ದು. ಗಿಲ್ಲಿ ಮತ್ತೆ raghu, ಕಾವ್ಯ ಗಿಲ್ಲಿ ದೂರ ಆದ್ರೂ ಪರವಾಗಿಲ್ಲ, ಆದ್ರೆ raghu ಗಿಲ್ಲಿ ಮಾತ್ರ ದೂರ ಆಗಲ್ಲ, ಆಗಬಾರದು, ಕುಚುಕು ಗೆಳೆಯರು ಅವರು ಅಂತ ಸಾಕಷ್ಟು ಜನ ಅವರಿಬ್ಬರಿಗೆ ಅಭಿಮಾನಿಗಳು. ಅವರಿಬ್ಬರ ಗೆಳೆತನಕ್ಕೆ ಕುಚುಕು ಒಂದು ಹಾಡನ್ನ ಒಂದು ಸಿಂಕ್ ಮಾಡೋದಾಗಿರ್ಬೋದು, ದಿಗ್ಗಜರು ಪಾಟು ಅಂತ ಕರಿತಾ ಇದ್ದಿದ್ದಾಗಿರ್ಬೋದು ಕೂಡ ಇದ್ದಿದ್ದಂಥದ್ದು. ಅಂದ್ರೆ ಅಂಬಿ ಅಣ್ಣ ವಿಷ್ಣು ಸರ್ನ ಹೋಲಿಕೆ ಮಾಡ್ತಾ ಇದ್ದಿದ್ದಂಥದ್ದು. ಅವರಿಬ್ರು ಯಾವುದೇ ಕಾರಣಕ್ಕೂ ದೂರ ಆಗಲ್ಲಪ್ಪ, ಇವರ ಗೆಳೆತನ ಹೀಗೆ ಇರ್ಲಿ ಅಂತ ಅನ್ಕೊಂಡಿದ್ದವರು ಎಲ್ಲೋ ಒಂದ್ ಕಡೆ ಬೇಸರ ಪಡುವಂತ ಸಂಗತಿ. ಒಂದು ವಿಡಿಯೋ ವೈರಲ್ ಆಗಿದೆ. ಚಪಾತಿ ತಿಂತಾ ಇರ್ತಾರೆ ಯಾರು raghu ಅವರು. ಆಗ ಗಿಲ್ಲಿ ಹೋಗಿ ಕೇಳ್ತಾರೆ ನನ್ಗೂ ಕೊಡು ಅಂತ. ಆಗ ಯಾರು raghu ಅವರು ಕೊಡೋದೇ ಇಲ್ಲ. ಸೊ ಆ ಒಂದು ವಿಡಿಯೋನ ಇಟ್ಕೊಂಡು ವೈರಲ್ ಮಾಡ್ತಾ ಮಾಡ್ತಾ ಎಷ್ಟರ ಮಟ್ಟಿಗೆ ವೈರಲ್ ಆಗ್ತಿದ್ಯಪ್ಪ ಅಂದ್ರೆ ಗಿಲ್ಲಿ ಫ್ಯಾನ್ಸ್ ಏನಿದ್ದಾರೆ ಅವರೆಲ್ಲರೂ ಕೂಡ ತುಂಬಾ ಬೇಜಾರು ಮಾಡ್ಕೋತಾ ಇದ್ದಾರೆ, raghu ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಅಂತ. ಇನ್ನು ಕಾಮಿಡಿ ಮಿತಿಮೀರಿ ಹೋಗಿದೆ, ಯಾರ್ದು ಗಿಲ್ಲಿ ಕಾಮಿಡಿ ಮಿತಿಮೀರಿ ಹೋಗಿದೆ, ಪರ್ಸನಲ್ ಬೌಂಡ್ರಿಯನ್ನ ದಾಟ್ತಾ ಇದೆ ಅನ್ನುವಂಥ raghu ಅವರು ಮುನಿಸ್ಕೊಂಡಿದ್ದಾರೆ ಗಿಲ್ಲಿ ಮೇಲೆ. ಅದು ಎಲ್ಲೋ ಒಂದು ಕಡೆ raghu ಅವರು ಇಷ್ಟು ದಿನಗಳ ಕಾಲ, ಅಂಡ್ raghu ಅವರ ವ್ಯಕ್ತಿತ್ವವನ್ನ ನೋಡ್ತಾ ಹೋಗೋದಾದ್ರೆ ಅವರು ತುಂಬಾನೇ ಕೋಪ ಮುಂಗೋಪಿ ಇರುವಂಥ ವ್ಯಕ್ತಿತ್ವ ಅವ್ರದ್ದು. ಹೊರಗಡೆ ಪ್ರಪಂಚ ಅಂತ ಬಂದಾಗ ಅವರ ಪತ್ನಿ ಕೂಡ ಹೇಳ್ತಾರೆ, ಅಂಥವ್ರು ಗಿಲ್ಲಿ ಕಂಡ್ರೆ ಅವರಿಗೆ ತುಂಬಾ ಇಷ್ಟ. ಎಷ್ಟು ಚೆನ್ನಾಗಿ ಅವನೇನೇ ಚೇಷ್ಟೆ ಮಾಡಿದ್ರು, ಏನೇ ಮಾತಾಡಿದ್ರು, ಏನೇ ಕಾಮಿಡಿ ಮಾಡಿದ್ರು ಕೂಡ ನಕ್ಕೊಂಡು ಅವ್ರ ಜೊತೆ ಅವರ ಗೆಳೆತನವನ್ನ ಉಳಿಸ್ಕೊಂಡು ಇಷ್ಟು ದಿನ raghu ಬಂದಿದ್ರು. ಗಿಲ್ಲಿ raghu ಮಾತ್ರ ದೂರ ಆಗಲ್ಲ, ಇವರಿಬ್ರು ಹೀಗೆ ಇರ್ಲಿ ಅಂತ ಜನ ಮಾತಾಡ್ಕೋತಾ ಇದ್ವಿ. ಹಾಗಿದ್ರೆ ಗಿಲ್ಲಿ ಇಷ್ಟರ ಮಟ್ಟಿಗೆ raghu ಅವರನ್ನ ಬೇಸರ ಪಡಿಸಿದ್ರ, ಅವರ ಕಾಮಿಡಿ ಅಷ್ಟರ ಮಟ್ಟಿಗೆ ರೀಚ್ ಆಯ್ತಾ, ಅಂದ್ರೆ ಬೌಂಡ್ರಿಯನ್ನ ದಾಟಿ ಹೋಯ್ತಾ ಅನ್ನುವಂಥದ್ದು ಈಗ ಪ್ರಶ್ನೆಯಾಗಿರುವಂಥದ್ದು. ಇನ್ನು ಕಿಚ್ಚ ಈ ವಿಚಾರದಲ್ಲಿ ಏನ್ ಹೇಳ್ತಾರೆ, ಯಾರ್ದು ಇಲ್ಲಿ ತಪ್ಪು ಅನ್ನುವಂಥದ್ದನ್ನ ನಾವು ಕಾದು ನೋಡ್ಬೇಕಾಗಿದೆ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಎಂಟರ್ಟೈನ್ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಜನತೆ ಗಿಲ್ಲಿ ಪರವಾಗಿದ್ದೀವಿ, ಅದೆಲ್ಲ ನಿಜ. ಆದ್ರೆ ಅವರು raghu ಅವರು ಮಾತ್ರ ಯಾರೇ ಗಿಲ್ಲಿ ವಿರುದ್ಧ ನಿಂತರೂ ಕೂಡ ಗಿಲ್ಲಿ ಪರವಾಗಿ ಸ್ಟ್ಯಾಂಡ್ ತಗೊಂತಾ ಇದ್ದಂತಹ ಗಿಲ್ಲಿ ಅವರೇ ಹಾಗಿದ್ರೆ ಗಿಲ್ಲಿ ಬೌಂಡ್ರಿಯನ್ನ ದಾಟ್ಬಿಟ್ರಾ ಅನ್ನುವಂಥ ಒಂದು ವಿಚಾರ. ಈ ಒಂದು ವಿಚಾರದಲ್ಲಿ ಕಿಚ್ಚ ಏನ್ ಹೇಳ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಆ ಒಂದು ಕಾಮಿಡಿ ಪರ್ಸನಲ್ ಬೌಂಡ್ರಿಯನ್ನ ದಾಟ್ಬಿಟ್ರಾ ಗಿಲ್ಲಿ ಅವರು ಅನ್ನುವಂಥದ್ದು. ಯಾಕಂದ್ರೆ raghu ಅವರು ಯಾರೇ ಗಿಲ್ಲಿ ವಿರುದ್ಧ ನಿಂತರೂ ಕೂಡ ಗಿಲ್ಲಿ ಪರವಾಗಿ ಸ್ಟ್ಯಾಂಡ್ ತಗೊಳ್ತಾ ಇದ್ದಂತ ವ್ಯಕ್ತಿ ಈಗ ಗಿಲ್ಲಿಯಿಂದ ನಂಗೆ ತುಂಬಾ ಬೇಜಾರಾಗಿದೆ, ಅವನು ಪರ್ಸನಲ್ ಬೌಂಡ್ರಿನ ತುಂಬಾ ದಾಟ್ತಾನೆ ಕಾಮಿಡಿ ಮಾಡುವಂಥ ಭರದಲ್ಲಿ ಅನ್ನುವಂಥ ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಇನ್ನು ಅವರು ತಿಂತಾ ಇದ್ದಂಥ ಚಪಾತಿ ಕೇಳಿಕೊಂಡು ಗಿಲ್ಲಿ ಅವರ ಹಿಂದೆ ಹೋದಾಗ್ಲೂ ಕೂಡ raghu ಅವರು ಇಲ್ಲ ಅಲ್ಲಿ ಹೋಗು ತಗೋ ಹೋಗು ಅಂತ ಸುಮ್ಮನೆ ಮುನಸಿನಿಂದ ನಡ್ಕೋತಾ ಇದ್ದಿದ್ದಂಥದ್ದು. ಇದೆಲ್ಲ ನೋಡುಗರಿಗೆ ತುಂಬಾ ಬೇಸರ ಆಯಿತು, ಗಿಲ್ಲಿ ಅಭಿಮಾನಿಗಳಿಗಂತೂ ತುಂಬಾ ಬೇಜಾರಾಯಿತು. ಏನ್ ಮಾಡಿದ್ರು ಅಂತದ್ದು ಗಿಲ್ಲಿ ಅಂತ ಎಲ್ಲ ಒಂದ್ ಕಡೆ ಬೌಂಡ್ರಿ ದಾಟಿರುವಂಥದ್ದು ನಿಜಾನೇ ಅಂತ ಅನ್ನಿಸುತ್ತೆ. ಯಾಕೆಂದ್ರೆ raghu ಅವರ ಸ್ಥಾನದಲ್ಲಿ ನಿಂತು ನೋಡಿದಾಗ ಸೊ ಇದು ಯಾವ ರೀತಿ ಕಿಚ್ಚನ ಬಾಯಲ್ಲಿ ಈ ಒಂದು ವಿಚಾರದ ಬಗ್ಗೆ ಏನೇನು ಔಟ್ಪುಟ್ ಬರುತ್ತೆ ಅಂತ ಕಾದು ನೋಡಿದಾಗ್ಲೇ ಗೊತ್ತಾಗುವಂಥದ್ದು ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ರ ಅಂತ. ಆ್ಯಂಡ್ ಗಿಲ್ಲಿದು ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಅವ್ರು ಏನೇ ತಪ್ಪು ಮಾಡಿದೀನಿ ಅಂತ ಬೇರೆಯವರೆಲ್ಲ ಹೇಳ್ತಾ ಬಂದಾಗ ಅದು ತಪ್ಪು ಅಂತ ಅನಿಸ್ದಾಗ ಅವರು ಹೋಗಿ ಕ್ಷಮೆ ಕೇಳುವಂಥದ್ದು ಗಿಲ್ಲಿಯ ದೊಡ್ಡ ಗುಣ ಅಂತಾನೆ ಹೇಳ್ಬಹುದು. ಅವರು ಮಾತಾಡೋ ಬರದಲ್ಲಿ ಅವ್ರು ಇರೋದೇ ಹಾಗೆ, ಫಸ್ಟ್ ಆಫ್ ಆಲ್ ಆ ವ್ಯಕ್ತಿ ಇರೋದೇ ಹಾಗೆ, ಕಾಮಿಡಿ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಕಾಲೆಳಿತಾರೆ, ಆ ವ್ಯಕ್ತಿಗೆ ಗೊತ್ತಾಗೋದಿಲ್ಲ, ಹಾಗೇನೆ ಮಾತಾಡೋದು. ಆದ್ರೆ ಕ್ಷಮೆ ಕೇಳಿಬಿಡ್ತಾರೆ ಅವರು ತನ್ನ ತಪ್ಪು ಅಂತ ಗೊತ್ತಾದಾಗ. ಸೊ ಇನ್ನು ಈ ಕಡೆ ಬಂದ್ರೆ raghu ಮತ್ತೆ ಅಶ್ವಿನಿ ಗೌಡ ಅವರು ಯಾವುದೇ ಕಾರಣಕ್ಕೂ ಇವ್ರು ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಹಾವು ಮುಂಗ್ಸಿ ತರ ಇದ್ದವರು ಈ ವಾರ ಇಬ್ರು ಕೂಡ ಒಟ್ಟಾಗ್ತಾರೆ. ಅಂದ್ರೆ ಜಂಟಿಯಾಗಿ ಆಟವನ್ನ ಆಡ್ತಾರೆ, ಎಲ್ಲ ಆಟಗಳನ್ನು ಚೆನ್ನಾಗಿ ಆಡ್ತಾರೆ. ಆದ್ರೆ ಕೊನೆಯದಾಗಿ ಕ್ಯಾಪ್ಟನ್ಸಿ ಆಯ್ಕೆ ಅಂತ ಬಂದಾಗ ಅಶ್ವಿನಿ ಗೌಡ ಅವರು ಎಲ್ಲೋ ತಮ್ಮ ಓವರ್ ಕಾನ್ಫಿಡೆನ್ಸ್ ಇಂದ ಆ ಚಾನ್ಸ್ ಅನ್ನ ಮಿಸ್ ಮಾಡ್ಕೊಂಡ್ರು, ಕ್ಯಾಪ್ಟನ್ ಆಗುವಂತ ಮೊಟ್ಟ ಮೊದಲ ಮಹಿಳಾ ಕ್ಯಾಪ್ಟನ್ ಆಗುವಂತ ಚಾನ್ಸ್ ಅನ್ನ ಮಿಸ್ ಮಾಡ್ಕೊಂಡ್ರು ಅನ್ನುವಂಥದ್ದು. ಹಾಗೆ ನೋಡ್ತಾ ಹೋಗೋದಾದ್ರೆ ಈ ವಾರ ಏನೇನೆಲ್ಲ ಹಾಗೂ ಹೋಗುಗಳಾಗಿದೆ. ಇನ್ನು ಕಿಚ್ಚನ ಚಪ್ಪಾಳೆ ವಿಚಾರಕ್ಕೆ ಬಂದ್ರೆ ಈ ವಾರ ಉತ್ತಮ ಅಂತ ಎಲ್ಲರ ಬಾಯಲ್ಲೂ ಕೂಡ ಕೇಳಿ ಬರ್ತಾ ಇದ್ದಿದ್ದು ಚೈತ್ರಾ ಕುಂದಾಪುರ ಅವರು. ಕಳೆದ ಬಾರಿ ಸಾಕಷ್ಟು ಕಳಪೆ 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 ಅನ್ನುವಂಥದ್ದು ಎಲ್ಲರ ಬಾಯಲ್ಲಿ ಬರ್ತಾ ಇದ್ದಂಥದ್ದು ಚೈತ್ರಾ ಕುಂದಾಪುರ. ಈ ಬಾರಿ ಅವರು ತುಂಬಾ ಹೊಸ ರೀತಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಕಿಚ್ಚ ಮೇ ಬಿ ಈ ವಾರದ ಕಿಚ್ಚನ ಚಪ್ಪಾಳೆಯನ್ನ ಚೈತ್ರಾ ಕುಂದಾಪುರ ಅವ್ರಿಗೆ ಕೊಡಬಹುದು ಅಂತ ಅನ್ನಿಸ್ತಾ ಇದೆ ನನಗೆ. ನಿಮಗೆ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗತ್ತೆ, ಯಾರು ಅರ್ಹರು ಅಂತ ನಿಮ್ಗನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರಕ್ಷಿತಾ ಕೂಡ ಈ ವಾರಗಳಲ್ಲಿ ಈ ಕನಕವತಿ ಏನಿದ್ದಾರೆ ಕಾಂತಾರ ಸಿನಿಮಾದಲ್ಲಿ ರುಕ್ಮಿಣಿ ವಸಂತ್ ಅವರು ಮಾಡಿದಂತಹ ಕನಕವತಿ ಕ್ಯಾರೆಕ್ಟರ್ಗೆ ರಕ್ಷಿತಾ ಅವರನ್ನ ಹೋಲಿಕೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಫಸ್ಟ್ ಆಫ್ ಅಂದ್ರೆ 50 ಡೇಸ್ ಹೇಗೆ ಬರ್ತಾ ಇದ್ರು ಅವರು ತುಂಬಾ ಸಾಫ್ಟ್ ಆಗಿ ಎಲ್ರಿಗೂ ಇಷ್ಟ ಆಗೋ ತರ, ಸಾಫ್ಟ್ ಅಂತ ಅಲ್ಲ, ಅವ್ರ ಇದ್ದಿದ್ದನ್ನ ಇದ್ದ ಹಾಗೆ ಅವ್ರು ಹಾಗೆ ಆವಾಗ ಹೇಗಿದ್ರು ಈಗಲೂ ಹಾಗೆ ಇದ್ದಾರೆ. ಆದ್ರೆ ಇತ್ತೀಚೆಗೆ ಯಾಕೋ ಗಿಲ್ಲಿ ವಿರುದ್ಧ ನಿಲ್ತಾ ಇರುವಂಥದ್ದು ಗಿಲ್ಲಿ ಅಭಿಮಾನಿಗಳಿಗೆ ಇಷ್ಟ ಆಗ್ತಿಲ್ಲ, ಕಾವ್ಯ ವಿರುದ್ಧ ನಿಲ್ತಾ ಇರುವಂಥದ್ದು ಇಷ್ಟ ಆಗ್ತಿಲ್ಲ. ಅಂಡ್ ನೋಡುಗರಿಗೂ ಅಷ್ಟೇನೆ ರಕ್ಷಿತಾ ನಿಜವಾದ ಕ್ಯಾರೆಕ್ಟರ್ ಏನು ಅಂತ ಪ್ರಶ್ನೆ ಮೂಡ್ತಾ ಇದೆ. ಆದ್ರೆ ಬಿಗ್ ಬಾಸ್ ಆಟ ಅಂತ ಬಂದಾಗ ಅವರು ಪಕ್ಕ 100% ಅವರ ಏನು ಇದೆ, ಅವರ ಯಾವ ಒಂದು ಉದ್ದೇಶದಿಂದ ಬಿಗ್ ಬಾಸ್ಗೆ ಬಂದಿದ್ದಾರೆ ಅದನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ ರಕ್ಷಿತಾ. ಸೊ ಈ ರೀತಿಯಾಗಿ ನೋಡೋದಾದ್ರೆ ಕಿಚ್ಚ ಇವತ್ತಿನ ಪಂಚಾಯತಿಯಲ್ಲಿ ಯಾವ ಯಾವ ವಿಚಾರಗಳಿಗೆ ಕ್ಲಾಸ್ ತಗೋತಾರೆ, ಯಾವ ವಿಚಾರಗಳನ್ನ ಯಾರ ಯಾರ ವ್ಯಕ್ತಿತ್ವವನ್ನ ಹೊಗಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.